ಮುಸಲ್ಮಾನರಿಗೆ ಮೀಸಲಾತಿ ನೀಡಿ ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಸಂವಿಧಾನದ ಪಾವಿತ್ರ್ಯವನ್ನು ಬದಲಾಯಿಸುತ್ತೇವೆ ಎಂದು ಹೇಳಿಕೆ ನೀಡಿರುವ ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಾಜೀನಾಮೆಗೆ ಒತ್ತಾಯಿಸಿ ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಮತಕ್ಷೇತ್ರ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಡಿಕೆ ಶಿವಕುಮಾರ್ ಅವರೇ, ನಿಮ್ಮಂತಹ ಸಾವಿರ ಜನರು ಬಂದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಒಂದಿಂಚನ್ನು ಕೂಡ ಬದಲಾಯಿಸಲು ಸಾಧ್ಯವಿಲ್ಲ. ಸಂವಿಧಾನ ರಕ್ಷಣೆಗಾಗಿ ನಾವೆಂದಿಗೂ ಹೋರಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷ ಬಸವರಾಜ ಹುನಗುಂದ, ಬೆಳಗಾವಿ ಸಹ ಪ್ರಭಾರಿ ಬಸವರಾಜ ಯಂಕಂಚಿ, ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷ ಮುತ್ತಣ್ಣ ಬೆನ್ನೂರ, ಮುಖಂಡರಾದ ಜಿ.ಎನ್. ಪಾಟೀಲ, ಶಿವಾನಂದ ತವಳಿ, ಡಾಕ್ಟರ್ ಎಂಎಸ್ ಗಡ್ಡೇನವರ, ನಗರಸಭೆ ಅಧ್ಯಕ್ಷೆ ಸವಿತಾ ಲಂಕಣ್ಣವರ, ನಗರಸಭೆ ಉಪಾಧ್ಯಕ್ಷೆ ಶೋಭಾ ರಾವ್, ನಗರಸಭೆ ಸಭಾಪತಿ ಯಲ್ಲಪ್ಪ ನಾರಾಯಣಿ, ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತ ಬಂಧುಗಳು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೂ ಸಂವಿಧಾನ ವಿರೋಧಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನಗೊಳಿಸಿದಂತ dcmdkshivakumar ಅವರ ವಿರುದ್ಧ ಇಂದು ಮಂಡಲದಿಂದ ಹಾಗೂ ಎಲ್ಲ ಮೋರ್ಚಾ ಹಾಗೂ ಎಲ್ಲ ಪದಾಧಿಕಾರಿಗಳು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನಾ ನಿರತ ಈ ಸಭೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ತರನಾಗಿ ಈ ಪ್ರತಿಭಟನೆಯ ಉದ್ದೇಶಿಸಿ ನಮ್ಮ ಬೆಳಗಾವಿ ವಿಭಾಗದ ಸಹಪ್ರಭಾರಿಗಳಾದಂತಹ ಬಸವರಾಜ ಯಂಕಂಚಿ ಮಾತಾಡಬೇಕಂತ ವಿನಂತಿ ಇದೆ.
ರಾಜ್ಯದಲ್ಲಿ ಶ್ರೀಸಾಮಾನ್ಯರ ವಿರೋಧ ಆಡಳಿತವನ್ನ ಮಾಡ್ತಾ ಅವ್ಯಾಹತವಾಗಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು ತುಳಿತಕ್ಕೆ ಒಳಗಾದಂತ ಅನೇಕ ವರ್ಗದ ಜನರ ಆಶೋತ್ತರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಕ್ಕೆ ವಿರುದ್ಧವಾಗಿ ಮೊದಲನೇ ದಿನದಿಂದ ಹಿಡ್ಕೊಂಡು, ಅಂದ್ರೆ ಸ್ವತಂತ್ರ ಭಾರತದಲ್ಲಿ ಕಾಂಗ್ರೆಸ್ ಏನು ಆಡಳಿತ ಮಾಡ್ತೋ ಅಲ್ಲಿಂದ ಹಿಡ್ಕೊಂಡು ಮುಸಲ್ಮಾನರಿಗೆ 4% ಮೀಸಲಾತಿಯನ್ನ ಇಡ್ತಿದ್ದಾರೆ. ಇಡೀ ಜಗತ್ತಿನ ಜನರಿಗೆ ಗೊತ್ತದೆ, ಭಾರತದಲ್ಲಿ ಧರ್ಮಾಧಾರಿತ ಮೀಸಲಾತಿ ಇಲ್ಲ, ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಹೇಳಿದ್ರು ಕೂಡ ಸ್ವತಂತ್ರ ಭಾರತದಲ್ಲಿ ಧರ್ಮದ ಆಧಾರದ ಮೇಲೆ ದೇಶ ಮಾಡಿದ ಈ ಕಾಂಗ್ರೆಸ್ಸಿಗರು ಧರ್ಮದ ಆಧಾರದ ಮೇಲೆ ಮುಸಲ್ಮಾನರಿಗೆ 4% ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ. ಒಬ್ಬ ಡಿ ಕೆ ಶಿವಕುಮಾರ್ ಬೇಜವಾಬ್ದಾರಿಯ ಉಪಮುಖ್ಯಮಂತ್ರಿ ಏನು ಹೇಳ್ತಾನೆ ಅಂದ್ರೆ, ನಾವು ಮುಸಲ್ಮಾನರಿಗೆ 4% ಮೀಸಲಾತಿ ಇಟ್ಟಿದ್ದೇವೆ, ಅದಕ್ಕೆ ಅನೇಕರು ಕೋರ್ಟ್ಗೆ ಹೋಗ್ಬೋದು, ಕೋರ್ಟ್ಗೆ ಹೋಗಿ ಅದನ್ನ ತಡೆಯನ್ನು ತರಬಹುದು, ಆದ್ರೆ ನಾವು ಅವರನ್ನು ರಕ್ಷಣೆ ಮಾಡಲಿಕ್ಕೆ, ಅವರ ಒಂದು ಮೀಸಲಾತಿ ಕೊಡ್ಲಿಕ್ಕೆ ನಾವು ಬದ್ಧರಿದ್ದೇವೆ.
ಒಂದು ವೇಳೆ ಕಾನೂನನ್ನ ಬದಲು ಮಾಡಿ ಆದ್ರೂ ಅವರಿಗೆ ಮೀಸಲಾತಿಯನ್ನು ಕೊಡ್ತದೆ, ನಿಲ್ಲಿಸುವುದಿಲ್ಲ ಅನ್ನುವಂತ ದುರಹಂಕಾರಿ, ಹಿಂದೂ ವಿರೋಧಿ, ದಲಿತ ವಿರೋಧಿ, ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟು ಇವತ್ತು ಈ ರಾಜ್ಯದಲ್ಲಿ ರಾಜಾರೋಷವಾಗಿ ಮೆರೀತಾ ಇದ್ದಾನೆ. ರಾಜ್ಯದ ಜನತೆಗೆ ನಾನೊಂದು ವಿನಂತಿಯನ್ನ ಮಾಡ್ಕೋತೀನಿ, ಇಂಥ ದುರಹಂಕಾರಿ ಉಪಮುಖ್ಯಮಂತ್ರಿಯನ್ನ ಎಲ್ಲಿ ಬಂದಲ್ಲಿ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ಅವರ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ನಾವು ತಡೆ ಒಡ್ಡಬೇಕಾಗಿದೆ. ಬೇಷರತ್ತಾಗಿ ಕ್ಷಮೆ ಕೇಳಬೇಕು ಸಂವಿಧಾನ ವಿರೋಧ ಮಾಡಿದ್ದಕ್ಕಾಗಿ, ಮತ್ತು ಕೂಡಲೇ ಅವನು ರಾಜೀನಾಮೆ ಕೊಡಬೇಕು. ಅವನು ಬಂಡ ಇದ್ದಾನೆ, ರಾಜೀನಾಮೆ ಕೊಡಲಿಲ್ಲ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಆ ಅಧಿಕಾರದ ಕುರ್ಚಿಯ ಮೇಲೆ ಮುಂದುವರಿದಾದ್ರೆ ಸಂವಿಧಾನ ಬದಲು ಮಾಡ್ತೀನಂತ ಹೇಳಿಕೆ ಕೊಟ್ಟಂತಹ ದುರಂಕಾರಿ ಉಪಮುಖ್ಯಮಂತ್ರಿಯನ್ನ ಕೂಡಲೇ ರಾಜೀನಾಮೆ ಕೊಟ್ಟು ಪಕ್ಷದಿಂದ ಹೊರಗಾಕ್ಬೇಕು. ಹೈದರಾಬಾದನ ನಿಜಾಮ ಅಂತಿದ್ದ ಒಬ್ಬ, ಆ ಹೈದರಾಬಾದನ ನಿಜಾಮನ ಆಡಳಿತವನ್ನ ಹಾಸು ಹೊಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಜಾರಿ ಮಾಡ್ತಾ ಇದ್ದಾರೆ. ಎಂತೆಂತ ಯೋಜನೆಗಳಂದ್ರ ದೇಶದಲ್ಲಿ, ಈ ರಾಜ್ಯದಲ್ಲಿ ಹಿಂದೂ ಹೆಣ್ಣು ಮಕ್ಕಳು ಮುಸಲ್ಮಾನರ, ಮತ್ತೊಂದು ಮುಸಲ್ಮಾನರ ಲವ್ ಜಿಹಾದ್ಗೆ ಬಲಿಯಾಗಿ ನರಳ್ತಾ ಇದ್ರೆ ಸಿದ್ದರಾಮಯ್ಯನ ಸರ್ಕಾರ ಮುಸ್ಲಿಮ ಹೆಣ್ಣು ಮಕ್ಕಳ ಆತ್ಮರಕ್ಷಣೆ ಕಲೆಗಾಗಿ ಹಣವನ್ನ ನಿಗದಿ ಮಾಡ್ತದೆ ಬಜೆಟ್ನಲ್ಲಿ. ದುರ್ದೈವ ಅಂದ್ರೆ ಯಾರು ಹಿಂದೂ ಹೆಣ್ಮಕ್ಕಳು ಆತಂಕದಲ್ಲಿದ್ದಾರೆ, ಅವರ ರಕ್ಷಣೆಗಾಗಿ ಹಣವನ್ನು ಇಟ್ಟಿಲ್ಲ. ಬದಲಾಗಿ ಮುಸ್ಲಿಂ ಮಹಿಳೆಯರ, ವಿದ್ಯಾರ್ಥಿನಿಯರ ಆತ್ಮರಕ್ಷಣೆಗಾಗಿ ಹಣವನ್ನು ಮೀಸಲಿಡ್ತಾರೆ. ಎಂತ ದುರ್ದೈವದ ಸಂಗತಿ ನೋಡಿ. ಮುಸ್ಲಿಮರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಿದ್ದರಾಮಯ್ಯನವರು ಮುಸ್ಲಿಮರು 3, 4, 5 ಮದುವೆ ಆಗ್ಲಿ, ಹೆಚ್ಚು ಹೆಚ್ಚು ಸಂಖ್ಯೆಯನ್ನು ಹೆಚ್ಚು ಮಾಡಲಿ, ಹಿಂದೂಗಳನ್ನ ಮೇಲೆ ದಬ್ಬಾಳಿಕೆ ಮಾಡಲಿ ಅಂತೇಳಿ ಮುಸಲ್ಮಾನರ ಮದುವೆ ಆದ್ರೆ 50,000 ರೂಪಾಯಿ ಸಹಾಯಧನವನ್ನು ಇಡ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ
ಇವತ್ತು ಕಾಶ್ಮೀರವನ್ನ ಅವಿಭಾಜ್ಯ ಅಂಗವನ್ನಾಗಿ, ಈ ದೇಶದ ಅಂಗವನ್ನಾಗಿ ಮಾಡಿಕೊಂಡಿದ್ದೇವೆ. ಹಾಗಾಗಿ ಇವತ್ತು ಪಾಕ್ ಆಕ್ರಮಿತ ಕಾಶ್ಮೀರ ಕೂಡ ಕೊಟ್ಟಿರ್ತಕ್ಕಂಥವ್ರು ಕಾಂಗ್ರೆಸ್ಸಿಗರು. ಇವತ್ತು ತುಷ್ಟೀಕರಣ ಹೀಗೆ ಅಲ್ಲ, ಇವತ್ತು ಯಾರನ್ನ ತುಷ್ಟೀಕರಣ ಮಾಡ್ತಾ ಇದ್ದಾರೆ, ಆ ತುಷ್ಟೀಕರಣದ ಹಿಂದೆ ಬೆನ್ನ ಹತ್ತಿ ಮುಂದಿನ ದಿವಸ ನಾನು ಇವತ್ತು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ಸಿಗೆ ಬೀಜಕ್ಕೂ ಒಬ್ರು ಕಾಂಗ್ರೆಸ್ಸಿಗರು ಉಳಿದಲ್ಲ, ಇದು ನಾಶ ಆಗಿ ಹೋಗುತ್ತಾ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಒಂದು ತುಷ್ಟೀಕರಣ ಇವತ್ತು ನಿಲ್ಲಬೇಕು. ನಿಲ್ಲದೆ ಹೋದ್ರೆ ಇವತ್ತು ರಾಜ್ಯಾದ್ಯಂತ, ದೇಶಾದ್ಯಂತ ಇವತ್ತು ಹೋರಾಟ ಮಾಡಿ ಈ ಒಂದು ಅವರ ದುರಾಡಳಿತವನ್ನ, ಇವತ್ತು ಏನ್ ಭ್ರಷ್ಟಾಚಾರ ನಡೆದಿದೆ, ಎಲ್ಲಾ ಹಿಂದುಳಿದವ್ರದ್ದು ಹಾಗೇನೆ SC STಗಳ ನಿಗಮದಲ್ಲಿರ್ತಕ್ಕಂಥ ಹಣವನ್ನ ತಿಂದು ಹೇಗಿರ್ತಕ್ಕಂಥ ಈ ರಾಜ್ಯದ ಕಾಂಗ್ರೆಸ್ಸಿಗರನ್ನ ಹಾಗೆ ಬಿಡಬಾರ್ದು. ಇವರಿಗೆ ತಕ್ಕ ಶಿಕ್ಷೆಯನ್ನ ನಾವೆಲ್ಲ.